ಸಾಕಷ್ಟು ಜನರದು ಒಂದು ವಾದ ಕೇಳಿ ಬರ್ತಾ ಇದೆ. ಏನಪ್ಪ ವಾದ? ಈ ನಾಲ್ಕು ಜನರಿಗೆ ಮಾತ್ರ S I T notice ಕೊಟ್ಟು ಇವರನ್ನ ಅರೆಸ್ಟ್ ಮಾಡೋದಕ್ಕೆ ನೋಡ್ತಾ ಇರೋದು ಯಾಕೆ ಅನ್ನೋದು ಮೊದಲನೇ ಪ್ರಶ್ನೆ. ಯಾರು ಆ ನಾಲ್ಕು ಜನ? mahesh shetty timarodi, girish mattannavar, jayant t ಹಾಗೂ ಸೌಜನ್ಯಾಳ ಮಾವ vittal gowda. ಈ ನಾಲ್ಕು ಜನರಿಗೆ ಮಾತ್ರ ನೋಟಿಸ್ ಕೊಟ್ಟಿರೋದು ಯಾಕೆ S I T? ಇದು ಮೊದಲನೇ ಪ್ರಶ್ನೆ. ಇನ್ನ ಎರಡನೇ ಪ್ರಶ್ನೆ, ಇವರಿಗೆ ನೋಟಿಸ್ ಕೊಟ್ಟಿರುವಂತಹ S I T dharmasthala ದೇವಸ್ಥಾನದ ಆಡಳಿತ ಮಂಡಳಿಯವರಿಗೆ ಈ ಕೇಸ್ನಲ್ಲಿ, ಅಂದ್ರೆ ಏನು ಹೊರಗಡೆ ಪ್ರಪಂಚದಲ್ಲಿ ಬುರುಡೆ ಕೇಸ್ ಅಂತ ಏನು ಫೇಮಸ್ ಆಗಿದೆಯಲ್ಲ, ಈ ಕೇಸ್ನಲ್ಲಿ ಯಾಕೆ ನೋಟಿಸನ್ನ ಅವರಿಗೆ ಇದುವರೆಗೂ ಕೊಟ್ಟಿಲ್ಲ? ಇದು ತಪ್ಪಲ್ವಾ? ಇದು ಮೋಸ ಅಲ್ವಾ ಅನ್ನೋದು ಸಾಕಷ್ಟು ಜನರ ವಾದ. ಸೊ ಈ ಎರಡು ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರ ಕಂಡುಕೊಳ್ಳುವ ಪ್ರಯತ್ನವನ್ನ ಮಾಡೋಣ. ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ News Hunt Karnataka, ನಾನು ನಿಮ್ಮ manju gowda. ಮೊದಲನೇದಾಗಿ S I T ಈ ನಾಲ್ಕು ಜನರಿಗೆ ಇಲ್ಲಿಯ ತನಕ ಒಂಬತ್ತು ನೋಟಿಸನ್ನ ಕೊಟ್ಟಿತ್ತು. ಹತ್ತನೇ ನೋಟಿಸನ್ನ ಕೊಡುವ ಕೊಟ್ಟಾಗ ಅಥವಾ ಕೊಡುವಂತಹ ಸಂದರ್ಭ ಬಂದಾಗ ಇವರಿಗೆ ಗೊತ್ತಾಗೋಗಿತ್ತು ಇನ್ನೊಂದಷ್ಟು ಅಡಿಷನಲ್ ಸೆಕ್ಷನ್ಗಳು ಸೇರ್ಕೊಂಡಿದೆ. ಈ ಸಮಯದಲ್ಲಿ ನಾವೇನಾದ್ರೂ S I T ಕಚೇರಿಗೆ ವಿಚಾರಣೆಗೆ ಅಂತ ನಾವೇನಾದ್ರೂ ಹೋದ್ರೆ ಅರೆಸ್ಟ್ ಆಗುವ ಎಲ್ಲಾ ಸಾಧ್ಯತೆಗಳು ಇದೆ, ಹಾಗಾಗಿ ಇದನ್ನ ತಪ್ಪಿಸ್ಕೊಳ್ಬೇಕು ಅಂತ ಈ ಗ್ಯಾಂಗ್ ಹೈಕೋರ್ಟ್ನ ಮೆಟ್ಟಿಲನ್ನ ಕೂಡ ಏರಿತ್ತು. ಅದು ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಅದರ ಪ್ರತಿಫಲವಾಗಿ ಹೈಕೋರ್ಟ್ ನವೆಂಬರ್ ಹನ್ನೆರಡನೇ ತಾರೀಕಿನವರೆಗೂ ಒಂದು ಸ್ಟೇ ಆರ್ಡರ್ ಅನ್ನ ಕೊಟ್ಟಿದೆ. ಎಲ್ಲರೂ ಕೂಡ ಕೇಳ್ತಾ ಇರೋದು ಈ ನಾಲ್ಕು ಜನರಿಗೆ ಮಾತ್ರ ಯಾಕೆ ನೋಟಿಸ್ ಕೊಟ್ಟಿದ್ದು? ಈ ಈ ಒಂದು ಹೋರಾಟ ಅಥವಾ ಈ ಒಂದು ಪ್ರಕರಣ ಬೆಳಕಿಗೆ ಬರೋದಕ್ಕೆ ಕಾರಣ ಆದಂಥವ್ರು ಇವರು, ಇವರೇ ಹೋರಾಟ ಮಾಡಿದ್ದು, ಅಲ್ಲಿರುವಂತಹ ಹೆಣ್ಮಕ್ಳಿಗೆ ನ್ಯಾಯವನ್ನ ಕೇಳಿದಂತಹ ಈ ಹೋರಾಟಗಾರರನ್ನೇ ನೀವು ಬಂಧನ ಮಾಡೋದು ಎಷ್ಟು ಸರಿ, ತಪ್ಪಲ್ವಾ ಎನ್ನುವ ಒಂದು ಪ್ರಶ್ನೆ ಸಾಕಷ್ಟು ಕಮೆಂಟ್ಗಳ ಮೂಲಕ ನನಗೆ ಬರ್ತಾ ಇದೆ. ನಾನು ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ಬಿಡ್ತೀನಿ, ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಆರಂಭದಲ್ಲಿ ಈ ಬುರುಡೆ ಪ್ರಕರಣ ಬೆಳಕಿಗೆ ಬಂದ ಆರಂಭದಲ್ಲಿ S I T ರಚನೆ ಆಗುತ್ತೆ. S I T ರಚನೆ ಆದಾಗ ಎಲ್ಲರೂ ಅಂದ್ರೆ ಈ ಗ್ಯಾಂಗ್ನ ಎಲ್ಲಾ ಸದಸ್ಯರು ಹೇಳಿದಂತಹ ಒಂದೇ ಒಂದು ಮಾತು, ಯಾರು ಆ ಚಿನ್ನಯ್ಯ? ನಮಗ್ ಗೊತ್ತಿಲ್ಲ, ಎಲ್ಲಿಂದ ಬಂದ ನಮಗ್ ಗೊತ್ತಿಲ್ಲ, ಆದ್ರೆ ಅವನು ಸತ್ಯವನ್ನೇ ಹೇಳ್ಕೊಂಡು ಬಂದಿದ್ದಾನೆ ಅಂತ ನಮಗನ್ನಿಸ್ತಾ ಇದೆ, ಆತನಿಗೆ ನಮ್ಮ ಸಂಪೂರ್ಣ ಬೆಂಬಲ ಇದೆ. ಈ ರೀತಿಯ ಒಂದಷ್ಟು ಹೇಳಿಕೆಗಳನ್ನ ಆರಂಭದ ದಿನಗಳಲ್ಲಿ ಕೊಡ್ತಾ ಬಂದ್ರು. ಹೌದಾ? ಅದಾದ ನಂತರ ಗುಂಡಿಗಳನ್ನ ಅಗೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಗುಂಡಿಗಳನ್ನ ಅಗೆಯೋದಕ್ಕೆ ಸ್ಟಾರ್ಟ್ ಮಾಡಿದಾಗ ಇವರೆಲ್ಲ ಕೂತ್ಕೊಂಡು ಇಲ್ಲಿ ಇಷ್ಟು ಸಿಕ್ತು ಅಷ್ಟು ಸಿಕ್ತು ಅಂತ ಇವರೂ ಕೂಡ ಹೇಳುವ ಜೊತೆಗೆ ಇವರ ಕೃಪಾ ಪೋಷಿತ ಯೂಟ್ಯೂಬ್ ಮಂಡಳಿಯ ಸದಸ್ಯರುಗಳ ಕೈಲೂ ಸಹ ಅಷ್ಟು ಅಸ್ಥಿಪಂಜರ ಸಿಕ್ತು, ಇಷ್ಟು ಅಸ್ಥಿಪಂಜರ ಸಿಕ್ತು ಅಂತ ಹೇಳಿಸಿದ್ರು. ಅದಾದ ಮೇಲೆ ಅದು ಕೂಡ ಸುಳ್ಳು ಅಂತ ಗೊತ್ತಾಗೋಯ್ತು. ಹೌದಾ? ಇದಾದ ಬಳಿಕವೂ ಕೂಡ ಇನ್ನೊಂದಷ್ಟು ಗುಂಡಿಗಳನ್ನ ಅಗೆಯುವಂತಹ ಕೆಲಸ ಇತ್ತು. ಜಿ ಪಿ ಆರ್ ಅಂದ್ರೆ ಗ್ರೌಂಡ್ ಪೆನೆಟ್ರೇಟಿಂಗ್ ರಾಡರ್, ಈ ಒಂದು ಉಪಕರಣವನ್ನ ತರಿಸಿ ಕೂಡ ಹುಡುಕ್ಲಾಯ್ತು. ಹೀಗೆ ಹುಡುಕಿದ್ರೂ ಕೂಡ ಏನಂದ್ರೆ ಏನೂ ಆ ಜಾಗದಲ್ಲಿ ಸಿಗ್ಲಿಲ್ಲ. ಹೌದಾ?
ಇದಾದ ನಂತರ ಎಲ್ಲಾ ಗುಂಡಿಗಳನ್ನ, ಅಂದ್ರೆ ಚಿನ್ನಯ್ಯ ಏನು ಮಾರ್ಕ್ ಮಾಡಿ ತೋರಿಸಿದ್ದ ಮೊದಲ ದಿನ ಎಲ್ಲಾ ಗುಂಡಿಗಳನ್ನ ಅಗೆಯಲಾಯಿತು. ಅಗೆದಾಗ ಇವರು ಆರೋಪ ಮಾಡ್ತಾ ಇದ್ದದ್ದಕ್ಕೆ ಪೂರಕವಾದಂತಹ ಯಾವುದೇ ರೀತಿಯ ಸಾಕ್ಷಿಗಳು, ಆಧಾರಗಳು, ಸ್ಕೆಲಿಟನ್ಗಳು, ಅಂದ್ರೆ ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟಂತಹ ಒಂದೇ ಒಂದು ಸಿಂಗಲ್ ಸ್ಕೆಲಿಟನ್ ಸಹ ಅಲ್ಲಿ ಸಿಗ್ಲಿಲ್ಲ. ಸೊ ಇದಾದ ನಂತರ ಎಸ್ I T ಒಂದು ತೀರ್ಮಾನಕ್ಕೆ ಬರುತ್ತೆ. ಏನು ಆ ತೀರ್ಮಾನ? ಈ ಗುಂಡಿ ಅಗೆಯುವ ಪ್ರಕ್ರಿಯೆಯನ್ನ ನಿಲ್ಲಿಸೋಣ. ಈಗ ಆಲ್ರೆಡಿ ಸಿಕ್ಕಿರುವಂತಹ ಎರಡು ಅಸ್ಥಿಪಂಜರಗಳನ್ನ, ಆ ಅಸ್ಥಿಪಂಜರಗಳು ಯಾರು ಕೊಲೆಯಾಗಿ ಸತ್ತಿದ್ದ, ಗಂಡಿಂದ ಹೆಣ್ಣಿಂದ, ಅಲ್ಲಿ ಹೇಗೆ ಅಂತಂದ್ರೆ ಅಸ್ಥಿಪಂಜರಕ್ಕೆ ಸಂಬಂಧಪಟ್ಟಂತಹ ಒಂದು ರಿಪೋರ್ಟ್ ಅನ್ನ, ಎಫ್ ಎಸ್ ಎಲ್ ವರದಿಯನ್ನ ತರಿಸಿಕೊಳ್ಳುವ ತರಿಸಿಕೊಳ್ಳೋದಕ್ಕೆ ಅದನ್ನ ಅವರಿಗೆ ಕೊಡೋಣ. ಅಲ್ಲಿಯ ತನಕ ಈ ವಿಚಾರಣೆ ಅಂದ್ರೆ ಗುಂಡಿ ಅಗೆಯುವ ಪ್ರಕ್ರಿಯೆಯನ್ನ ನಿಲ್ಲಿಸಿ ಈ ಚಿನ್ನಯ್ಯನ ವಿಚಾರಣೆಯನ್ನ ನಡೆಸೋಣ ಅಂತ ನಿರ್ಧಾರ ಮಾಡ್ತು. ಯಾಕೆ ಆ ನಿರ್ಧಾರ ಮಾಡ್ತು? ಯಾಕಪ್ಪ ಅಂತಂದ್ರೆ ಈ ಹದಿಮೂರು ಪಾಯಿಂಟ್ಗಳನ್ನ ಏನು ಮಾಡಿದ್ದ ಅದರ ಜೊತೆಗೆ eleven A, eleven B, twelve A, twelve B ಈ ತರ ಟೋಟಲ್ ಎಲ್ಲವನ್ನು ಸೇರಿಸಿದ್ರೆ ಹತ್ತಿರ ಹತ್ತಿರ ಇಪ್ಪತ್ತು ಪಾಯಿಂಟ್ಗಳು. ಈ ಎಲ್ಲಾ ಪಾಯಿಂಟ್ಗಳಲ್ಲೂ ಏನು ಚಿನ್ನಯ್ಯ ಮಾರ್ಕ್ ಮಾಡಿ ತೋರಿಸಿದ್ದ ಅಲ್ಲಿ ಏನೂ ಸಿಗದೇ ಇದ್ದಾಗ ಚಿನ್ನಯ್ಯನ ಮೇಲೆ ಅನುಮಾನ ಬಂದಂತಹ ಎಸ್ I T ಪೊಲೀಸರು ಆತನ ವಿಚಾರಣೆಯನ್ನ ಮಾಡ್ತಾರೆ. ವಿಚಾರಣೆಯನ್ನ ಮಾಡೋದಕ್ಕಿಂತ ಮುಂಚೆ ಆತನಿಗೆ ಇರುವಂತಹ ಎಲ್ಲ ಅಂಶಗಳನ್ನ, ಕಾನೂನಿನಲ್ಲಿ ಇರುವಂತಹ ಎಲ್ಲ ಅಂಶಗಳನ್ನ ಹೇಳಿರ್ತಾರೆ. ಅಂದ್ರೆ ಸುಳ್ಳು ಕಂಪ್ಲೇಂಟ್ ಕೊಟ್ರೆ ಏನಾಗುತ್ತೆ, ನೀನು ಸುಳ್ಳು ಹೇಳ್ತಾ ಇದ್ಯಾ ಅನ್ನೋದು ಕೋರ್ಟ್ನಲ್ಲಿ ಪ್ರೂವ್ ಆದ್ರೆ ಏನಾಗುತ್ತೆ, ಈ ರೀತಿಯ ಎಲ್ಲ ಸರ್ಕಮ್ಸ್ಟೆನ್ಸಸ್ ಅನ್ನು ಸಹ ಚಿನ್ನಯ್ಯನಿಗೆ ಎಸ್ I T ಪೊಲೀಸರು ವಿವರಿಸಿರ್ತಾರೆ. ಅದಾದ ನಂತರ ಚಿನ್ನಯ್ಯನಿಗೆ ಸತ್ಯದ ಅರಿವಾಗುತ್ತೆ, ಅವನು ಮಾಡ್ತಾ ಇದ್ದಂತಹ ತಪ್ಪಿನ ಅರಿವಾಗುತ್ತೆ. ಅದಾದ ನಂತರ ಎಸ್ I T ತನಿಖೆಯ ಹಾದಿ ಬದಲಾಗುತ್ತೆ. ಯಾಕಪ್ಪ ಅಂತಂದ್ರೆ ಆರಂಭದಲ್ಲಿ ಈತ ಬಂದು ಬೆಳ್ತಂಗಡಿ ಕೋರ್ಟ್ನಲ್ಲಿ ಜಡ್ಜ್ನ ಮುಂದೆ ಹೇಳಿದ್ದಂತಹ ಸ್ಟೇಟ್ಮೆಂಟ್ಗೂ ಹಾಗೂ ಪೊಲೀಸ್ ಸ್ಟೇಷನ್ನಲ್ಲಿ ಕೊಟ್ಟಂತಹ ಸ್ಟೇಟ್ಮೆಂಟ್ಗೂ ಈಗ ಮಾತನಾಡ್ತಾ ಇರುವಂತಹ ಮಾತಿಗೂ ಅಜಗಜಾಂತರ ವ್ಯತ್ಯಾಸ ಇದೆ ಅನ್ನೋದು ಎಸ್ I T ತಂಡಕ್ಕೆ ಗೊತ್ತಾಗತ್ತೆ. ಆಗ ಚಿನ್ನಯ್ಯನನ್ನ ಕೂರಿಸ್ಕೊಂಡು ಬಾ ಕೂತ್ಕೋ, ಏನಾಯ್ತು ಅಂತ ಇರೋದನ್ನ ಇದ್ದಂಗೆ ಸತ್ಯ ಹೇಳ್ಬಿಡು ಅಂತ ಕೇಳಿದಾಗ ಚಿನ್ನಯ್ಯ ಒಂದೊಂದೇ ಸತ್ಯವನ್ನ ಬಾಯ್ ಬಿಡೋದಕ್ಕೆ ಆರಂಭ ಮಾಡ್ತಾನೆ. ಸೊ ಚಿನ್ನಯ್ಯನ ಇನ್ವೆಸ್ಟಿಗೇಷನ್ ನಡೀತಾ ನಡೀತಾ ಪ್ಯಾರ್ಲಲಿ ಎಸ್ I T ಯಾವ ರೀತಿ ಬಿಹೇವ್ ಮಾಡ್ತು ಎಲ್ಲರೂ ಕೂಡ ಗಮನಿಸಿರ್ತೀರಾ, ಎಲ್ಲರೂ ಕೂಡ ನೋಡ್ತೀರಾ ನೋಡಿರ್ತೀರಾ. ಆದ್ರೆ ಈ ವಿಚಾರಕ್ಕೆ ಅನ್ನೋದು ಸಾಕಷ್ಟು ಜನರ ತಲೆಗೆ ಹೋಗಿರಲ್ಲ. ನಾನು ಹೇಳ್ತಾ ಇದ್ದೀನಿ, ನೀಟಾಗಿ ಇದನ್ನ ಕೇಳಿಸ್ಕೊಳ್ಳಿ, ಅದ್ರ ಜೊತೆಗೆ ಅರ್ಥ ಮಾಡ್ಕೊಳ್ಳಿ. ಚಿನ್ನಯ್ಯನನ್ನ ಈ ರೀತಿ ಕೂರಿಸ್ಕೊಂಡು ವಿಚಾರಣೆ ಮಾಡಿದ ನಂತರ ಗೊತ್ತಾಗಿದ್ದು ಚಿನ್ನಯ್ಯನಿಗೆ ಆಶ್ರಯ ಕೊಟ್ಟಿದ್ದು mahesh shetty timarodi ಅಂತ. ಅಲ್ಲಿಯ ತನಕ ಚಿನ್ನಯ್ಯ ಯಾರ ಆಶ್ರಯದಲ್ಲಿ ಇದ್ದ ಅನ್ನೋದು ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಚಿನ್ನಯ್ಯ ಈ ವಿಚಾರವನ್ನ ಎಸ್ I T ಮುಂದೆ ಬಾಯ್ಬಿಟ್ಟ ನಂತರ ಇಡೀ S I T team Mahesh Shetty Thimarodi ಹಾಗೂ ಅವರ ಸಹೋದರನ ಮನೆಗೆ ಭೇಟಿ ನೀಡಿ ಅಲ್ಲಿ ಮಹಜರ್ ಪ್ರಕ್ರಿಯೆಯನ್ನ ಮುಗಿಸುತ್ತೆ. ಯಾಕೆ ಎಸ್ I ಟಿಗೆ ತಲೆ ಕೆಟ್ಟಿದ್ಯಾ ಸುಮ್ ಸುಮ್ಮನೆ mahesh shetty timarodi ಅವ್ರ ಮನೆಗೆ ಹೋಗೋದಕ್ಕೆ?
mahesh shetty timarodi ಅವರು ಈ ಚಿನ್ನಯ್ಯನಿಗೆ ಆಶ್ರಯ ಕೊಟ್ಟಿದ್ದಕ್ಕೇನೆ S I T team ಅಲ್ಲಿಗೆ ಹೋಗಿ ಮಹಜರು ಪ್ರಕ್ರಿಯೆಯನ್ನ ಮುಗಿಸಿಕೊಂಡು ಬಂದದ್ದು. ಹೌದಾ? ಇದಾದ ನಂತರ ಏನಾಯಿತು? dharmasthala ದಲ್ಲಿ ಇದ್ದಂತಹ S I T team ಅದೇ ಚಿನ್ನಯ್ಯನನ್ನ ಕರೆದುಕೊಂಡು ಬೆಂಗಳೂರಿಗೆ ಬಂದ್ರು. ಯಾಕೆ ಬಂದ್ರು? ಏನ್ ಟ್ರಿಪ್ ಬಂದ್ರಾ? ಚಿನ್ನಯ್ಯನಿಗೆ ಬೆಂಗಳೂರು ಹೆಂಗಿದೆ ಅಂತ ತೋರ್ಸ್ಕೊಂಡು ಹೋಗೋಣ ಅಂತ ಬಂದ್ರಾ? ಇಲ್ಲ, ಇದೇ ಚಿನ್ನಯ್ಯ ಮತ್ತೆ ಬಾಯ್ ಬಿಟ್ಟಿದ್ದ. ಏನಂತ S I T ಟೀಮ್ನವರು ಕೇಳಿದಾಗ, ನೀನು ಆರಂಭದಲ್ಲಿ ಒಂದು ಬುರುಡೆಯನ್ನ ತಂದಿದ್ದಲ್ಲಪ್ಪ ಚೀಲಕ್ಕೆ ಹಾಕೊಂಡು, ಅದನ್ನ ಎಲ್ಲಿ ಬಗೆದು ಎಲ್ಲಿ ಅಗೆದು ಅದನ್ನ ತಂದೆ ಬಾ ತೋರ್ಸು, ಸ್ಪಾಟ್ ಮಹಜರ್ ಮಾಡ್ಬೇಕು ಅಂತ ಕೇಳ್ತಾರೆ. ಆಗ ಚಿನ್ನಯ್ಯ ಹೇಳ್ತಾನೆ, ಇದು ನಾನು ಅಗೆದು ಬಗೆದು ತಂದಂತಹ ಬುರುಡೆ ಅಲ್ಲ ಸ್ವಾಮಿ, ಇದನ್ನ ನನಗೆ ತಂದು ಕೊಟ್ಟಿದ್ದು ಜಯಂತ್ ಅಂತ ಹೇಳ್ತಾರೆ. ಈ ಕಾರಣಕ್ಕೆ ಆ ಬುರುಡೆ ಬೆಂಗಳೂರಿನ ಜಯಂತನ ಮನೆಗೂ ಸಹ ಬಂದಿತ್ತು ಎನ್ನುವ ಒಂದೇ ಒಂದು ಕಾರಣಕ್ಕೇನೆ dharmasthala ದಲ್ಲಿದ್ದಂತಹ S I T team ಚಿನ್ನಯ್ಯನನ್ನ ಕರ್ಕೊಂಡು ಬೆಂಗಳೂರಿಗೆ ಬಂದು jayant t ಅವರ ಮನೆಯನ್ನು ಸಹ ಮಹಜರ್ ಮಾಡಿತ್ತು. ಹೌದಾ? ಇದಾದ ನಂತರ jayant t ಬುಡಕ್ಕೆ ಬಂತು. jayant t ಬುಡಕ್ಕೆ ಬಂದಾಗ jayant t ಹೇಳಿದ್ದೇನು? ಮಟ್ಟಣ್ಣ ಕೊಟ್ಟರು ಅಂತ. ಮಟ್ಟಣ್ಣ ಹೇಳಿದ್ದೇನು? ಸೌಜನ್ಯಾಳ ಮಾವ vittal gowda ತಂದುಕೊಟ್ಟದ್ದು ಅಂತ. ಈ ಎಲ್ಲರ ವಿಚಾರಣೆ ಆದ ನಂತರ sujatha bhat ಅವರ ವಿಚಾರಣೆ ಕೂಡ ನಡೀತು. sujatha bhat ಅವರು ಸಹ ಸಾಕಷ್ಟು ವಿಚಾರಗಳನ್ನ ಬಾಯ್ಬಿಟ್ಟಿದ್ರು. jayant t ಅವರ ಇನ್ವಾಲ್ವ್ಮೆಂಟ್ ಅನ್ನು ಸಹ ಹೇಳಿದ್ರು. ಅದರ ಜೊತೆಗೆ ಸಾಕಷ್ಟು ಮಾಧ್ಯಮಗಳಲ್ಲಿ ಆ ಮಹಿಳೆ ಈಗ ಓಪನ್ ಆಗಿ ಒಪ್ಕೊಂಡಿದ್ದಾರೆ, ಮಟ್ಟಣ್ಣನ ಪಾತ್ರ ಏನೇನಿತ್ತು ಆ ಎಲ್ಲವನ್ನೂ ಸಹ ನಾನು S I T ಮುಂದೆ ಹೇಳಿದ್ದೀನಿ ಅಂತ. ಸೊ ಈಗ ಎಲ್ರಿಗೂ ಕೂಡ ಅರ್ಥ ಮಾಡಿಸುವಂತಹ ಸಮಯ. ಈ ಕೇಸ್ನ ಒಳಗೆ mahesh shetty timarodi ಅವರು ಎಂಟ್ರಿ ಆಗಿದ್ದು ಚಿನ್ನಯ್ಯನಿಗೆ ಆಶ್ರಯ ಕೊಟ್ಟ ಕಾರಣಕ್ಕಾಗಿ, jayant t ಎಂಟ್ರಿ ಆಗಿದ್ದು ಚಿನ್ನಯ್ಯನಿಗೆ ಬುರುಡೆ ತೆಗೆದುಕೊಂಡು ಹೋಗಿ ಕೊಟ್ಟದ್ದಕ್ಕಾಗಿ, ಮಟ್ಟಣ್ಣ ಹಾಗೂ ಸೌಜನ್ಯಾಳ ಮಾವ vittal gowda ಎಂಟ್ರಿ ಆಗಿದ್ದು ಸಹ ಈ ಬುರುಡೆಯನ್ನ ತೆಗೆದುಕೊಂಡು ಅವರಿಗೆ ಕೊಟ್ಟ ಕಾರಣಕ್ಕಾಗಿ, ಅದರ ಜೊತೆಗೆ sujatha bhat ಅವರ ಬಾಯಲ್ಲಿ ಸಾಕಷ್ಟು ಸುಳ್ಳುಗಳನ್ನ ಮಟ್ಟಣ್ಣ ಹೇಳಿಸಿದ್ದರು ಎನ್ನುವ ಕಾರಣಕ್ಕಾಗಿಯೇ ಮಟ್ಟಣ್ಣ ಕೂಡ ಈ ಕೇಸ್ನಲ್ಲಿ ಎಂಟ್ರಿ ಆಗ್ತಾರೆ. ಹಾಗಾಗಿ ಇದೇ ರೀಸನ್ನಿಂದ ಈ ಅಷ್ಟು ಇನ್ವೆಸ್ಟಿಗೇಷನ್ ಆದ ನಂತರ ಈ ನಾಲ್ಕು ಜನರ ಇರುವಿಕೆ ಅಥವಾ ಹಸ್ತಕ್ಷೇಪ ಅಥವಾ ಷಡ್ಯಂತ್ರ ಇರೋದು S I T ಟೀಮ್ಗೆ ಗೊತ್ತಾದ ಮೇಲೇನೆ ಈ ನಾಲ್ಕು ಜನರಿಗೆ ಹತ್ತನೇ ನೋಟಿಸನ್ನ ಕೊಟ್ಟಿದ್ದು, ಎಕ್ಸ್ಟ್ರಾ ಅಡಿಷನಲ್ ಒಂದಷ್ಟು ಸೆಕ್ಷನ್ಗಳನ್ನ ಸೇರಿಸಿ. ಇದರಲ್ಲಿ S I T ಟೀಮ್ದು ಅಥವಾ ಪೊಲೀಸರದ್ದು ತಪ್ಪು ನಿಮಗೆ ಎಲ್ಲಿ ಕಾಣಿಸ್ತಾ ಇದೆ ತೋರಿಸಿ. ನನಗಂತೂ ಕಾಣಿಸ್ತಿಲ್ಲ.
ನನಗಂತೂ ಕಾಣಿಸ್ತಿಲ್ಲ. ಯಾಕಪ್ಪ ಅಂತಂದ್ರೆ ಆರಂಭದಲ್ಲಿ ಬುರುಡೆ ಚಿನ್ನಯ್ಯ ಬಂದಾಗ ಆತನ ಮಾತನ್ನ ಕೇಳಿಕೊಂಡು ಇಡೀ ಒಂದು ಸಿಸ್ಟಮ್, ಸರ್ಕಾರದ ಒಂದು ಆಡಳಿತ ಯಂತ್ರ ಆತ ಹೇಳ್ದಂಗೆಲ್ಲ ಕುಣಿದಿದೆ, ಆತ ಹೇಳಿದ ಕಡೆಗೆಲ್ಲ ಹೋಗಿದೆ, ಆತ ತೋರಿಸಿದ ಕಡೆ ಎಲ್ಲ ಗುಂಡಿ ಆಗ್ತಿದೆ, ಆತ ಏನೇನ್ ಡಿಮಾಂಡ್ ಮಾಡ್ತಾನೋ ಅದೆಲ್ಲವನ್ನು ತರಿಸಿ ಟೆಕ್ನಾಲಜಿಯನ್ನ ಸಹ ಯೂಸ್ ಮಾಡಿಕೊಂಡು ಈ ಕಾರ್ಯಾಚರಣೆಯನ್ನ ನಡೆಸಿದೆ. ಅದಾದ ಮೇಲೆ ಚಿನ್ನಯ್ಯ ಉಲ್ಟಾ ಆಗ್ತಾನೆ, ನಾನು ಹೇಳಿರೋದೆಲ್ಲವೂ ಕೂಡ ಸುಳ್ಳು, ಈ ಗ್ಯಾಂಗ್ ನನಗೆ ಹೇಳ್ಕೊಟ್ಟಿತ್ತು ಅನ್ನೋದನ್ನ ಎಸ್ ಐ ಟಿ ತಂಡದ ಗಮನಕ್ಕೆ ತರ್ತಾನೆ. ಆ ಗಮನಕ್ಕೆ ತಂದ ನಂತರವೇ ಈ ನಾಲ್ಕು ಜನರನ್ನ ಸಹ ಈ ಕೇಸ್ನಲ್ಲಿ ಇನ್ವಾಲ್ವ್ ಮಾಡಿ ಇದರಲ್ಲಿ ಅವರ ಷಡ್ಯಂತ್ರ ಇದೆ ಅಂತ ಎಸ್ ಐ ಟಿ ತಂಡಕ್ಕೆ ಗೊತ್ತಾದ ಮೇಲೇನೆ ಅವರಿಗೆ ನೋಟಿಸ್ ಕೊಟ್ಟು ಅರೆಸ್ಟ್ ಮಾಡೋದಕ್ಕೆ ಮುಂದಾಗಿದ್ದು. ಅದಕ್ಕೇನೆ ಇವರು ಹೋಗಿ ಕೋರ್ಟ್ನಲ್ಲಿ ಸ್ಟೇ ತೆಗೆದುಕೊಂಡು ಬಂದಿರೋದು. ಸೊ ಇದಿಷ್ಟು ಯಾಕೆ ಇವರಿಗೆ ಮಾತ್ರ ನೋಟಿಸನ್ನ ಎಸ್ ಐ ಟಿ ಟೀಮ್ ಅವರು ಕೊಟ್ಟರು, ಅರೆಸ್ಟ್ ಮಾಡೋದಕ್ಕೆ ಪ್ರಯತ್ನ ಪಟ್ಟರು ಅನ್ನೋದಕ್ಕೆ ಉತ್ತರ. ಇನ್ನ ಎರಡನೇ ಪ್ರಶ್ನೆ, ಎಲ್ಲರೂ ಕೂಡ ಕೇಳ್ತಾ ಇದ್ದಾರೆ, ಯಾಕೆ ಈ ಪ್ರಕರಣ ಬಂದದ್ದು dharmasthala ದೇವಸ್ಥಾನದ ಆಡಳಿತ ಮಂಡಳಿ ಮೇಲೆ? ಈ ನಾಲ್ಕು ಜನ ಹೋರಾಟಗಾರರಿಗೆ ಅಥವಾ ಚಿನ್ನಯ್ಯನನ್ನ ಕರೆದುಕೊಂಡು ಬಂದವರಿಗೆ ನೋಟಿಸನ್ನ ಕೊಟ್ಟು ವಿಚಾರಣೆಯನ್ನ ಮಾಡಿದ್ದಾರೆ. ಆದ್ರೆ ಚಿನ್ನಯ್ಯ ಆರೋಪ ಮಾಡಿದ್ನಲ್ಲ, ಈ dharmasthala ದೇವಸ್ಥಾನದ ಆಡಳಿತ ಮಂಡಳಿ ಹೇಳಿದ ಹಾಗೇನೆ ನಾನು ಮಾಡಿದ್ದೀನಿ, ಇದಕ್ಕೆಲ್ಲ ಅವರೇ ಕಾರಣ ಅಂತ. ಆತ ಹಾಗೆ ಹೇಳಿದ ಮೇಲೂ ಕೂಡ ಅವ್ರಿಗೆ ಯಾಕೆ ನೋಟಿಸ್ ಕೊಟ್ಟಿಲ್ಲ ಅನ್ನೋದು ಸಾಕಷ್ಟು ಜನರ ಪ್ರಶ್ನೆ. ವೆರಿ ಗುಡ್ ಕ್ವಶನ್ ಆಕ್ಚುಲಿ ಅದು. ಓಕೆ, ಮತ್ತೆ ಟೈಮ್ ಲೈನ್ಗೆ ಹೋಗೋಣ. ಆರಂಭದಲ್ಲಿ ಚಿನ್ನಯ್ಯ ಏನು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ನಲ್ಲ dharmasthala ದೇವಸ್ಥಾನದ ಆಡಳಿತ ಮಂಡಳಿಯನ್ನ ಗುರಿಯಾಗಿಸಿಕೊಂಡು, ಅದೇ ಸ್ಟೇಟ್ಮೆಂಟ್ಗೆ till today Chinnaiah stick on ಆಗಿದ್ರೆ, ನಂದ ಅದೇ ಅಚಲವಾದ ನಿರ್ಧಾರ, ನಾನು ನನ್ನ ಸ್ಟೇಟ್ಮೆಂಟ್ ಇಂದ ನಾನು ಹಿಂದೆ ಸರಿಯಲ್ಲ, ನಾನು ಹೇಳ್ತಿರೋದು ನಿಜ, ನಾನು ಹೇಳ್ತಿರೋದು ಸತ್ಯ, dharmasthala ದೇವಸ್ಥಾನದ ಆಡಳಿತ ಮಂಡಳಿಯವರೇ ನನ್ನ ಕೈಲಿ ಇದನ್ನೆಲ್ಲ ಮಾಡಿಸಿದ್ದು ಅನ್ನೋ ಸ್ಟೇಟ್ಮೆಂಟ್ಗೆ ಚಿನ್ನಯ್ಯ ಇವತ್ತಿಗೂ ಸ್ಟಿಕ್ ಆನ್ ಆಗಿದ್ರೆ S I T no doubt Dharmasthala ದೇವಸ್ಥಾನದ ಆಡಳಿತ ಮಂಡಳಿ ಅವರಿಗೂ ಸಹ ನೋಟಿಸನ್ನ ಕೊಟ್ಟು ಕರೆಸ್ತಾ ಇತ್ತು. ಆದ್ರೆ ಚಿನ್ನಯ್ಯ ಏನ್ ಮಾಡ್ದ, ಹೋಗ್ತಾ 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 ಟೈಟ್ ಆಯ್ತು, ಅವನ್ ಕುತ್ತಿಗೆಗೆ ಬಂತು, ಬುಡುಕ್ ಬಂತು, ನಾನು ಹೇಳ್ತಾ ಇರೋದು ಸುಳ್ಳು, ಎಲ್ಲೂ ಕೂಡ ಅಸ್ಥಿ ಪಂಜರಗಳು ಸಿಗ್ತಾ ಇಲ್ಲ, ನಾಳೆ ನನ್ನ ಕತೆ ಏನು ಅನ್ನೋ ಚಿಂತೆ ಬಂತು. ಚಿನ್ನಯ್ಯ ಇರೋ ಬರೋ ಸತ್ಯವನ್ನೆಲ್ಲ ಪೊಲೀಸ್ ಮುಂದೆ ಒಪ್ಕೊಬಿಟ್ಟ. ಏನಂತ ಒಪ್ಕೊಂಡ? ನಾನು ಈ ಮೊದಲು ಬೆಳ್ತಂಗಡಿಯಲ್ಲಿ ಕೊಟ್ಟಂತಹ ಕಂಪ್ಲೇಂಟ್ ಸುಳ್ಳು, ಬೆಳ್ತಂಗಡಿ ಕೋರ್ಟ್ನಲ್ಲಿ ಜಡ್ಜ್ ಮುಂದೆ ಕೊಟ್ಟಂತಹ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಸುಳ್ಳು. ಅದಕ್ಕೆ first one sixty four statement ಸುಳ್ಳು ಎನ್ನುವ ಕಾರಣಕ್ಕೇನೆ ಮತ್ತೊಂದು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅನ್ನ ದಾಖಲು ಮಾಡ್ಕೊಂಡಿರೋದು. ಎರಡೆರಡು ಸಲ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ನ ದಾಖಲೆ ಮಾಡ್ಕೊಳ್ಳೋದಕ್ಕೆ ಯಾರಿಗೆ ತಲೆ ಕೆಟ್ಟಿಲ್ಲ ಇಲ್ಲಿ. ಅದು ಸುಳ್ಳು ಅಂತ ಗೊತ್ತಾಗಿನೇ ಮತ್ತೊಂದು ಸ್ಟೇಟ್ಮೆಂಟ್ ಕೊಡ್ತೀನಿ ಅಂತ ಮತ್ತೊಂದು ಸಾರಿ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅನ್ನ ಚಿನ್ನಯ್ಯ ಕೊಟ್ಟಿದ್ದು. ಸೊ ಇಲ್ಲಿ ಆರಂಭದಲ್ಲಿ dharmasthala ದೇವಸ್ಥಾನದ ಆಡಳಿತ ಮಂಡಳಿಯವರೇ ಮಾಡಿದ್ದು ಅಂತ ಹೇಳಿದ್ದಂತಹ ಚಿನ್ನಯ್ಯನೇ ಇದೆಲ್ಲವೂ ಕೂಡ ಸುಳ್ಳು, ಇದೆಲ್ಲವೂ ಕೂಡ ಷಡ್ಯಂತ್ರ, ಅವ್ರು ಹೇಳ್ಕೊಟ್ಟಂಗೆ ನಾನು ಮಾಡಿದ್ದೀನಿ ಅಂತ S I T ಟೀಮ್ನ ಮುಂದೆ ಒಪ್ಕೊಂಡ ಮೇಲೆ ಅದು ಹೆಂಗೆ dharmasthala ದೇವಸ್ಥಾನದ ಆಡಳಿತ ಮಂಡಳಿಗೆ S I T team notice ಕೊಡೋಕ್ಕಾಗತ್ತೆ? S I T team ಮುಂದೆ ನಾನು ಹೇಳಿದ್ದೆಲ್ಲವೂ ಸುಳ್ಳು ಅಂತ ಒಪ್ಕೊಂಡ್ಬಿಟ್ಟಿದ್ದಾನೆ. ಅದನ್ನ S I T lawyer court ಅಲ್ಲಿ ರಾಜಾರೋಷವಾಗಿ ಜಡ್ಜ್ ಮುಂದೆ ವಾದವನ್ನ ಮಂಡಿಸ್ಬೇಕಾದ್ರೆ ಹೇಳಿದ್ದಾರೆ ಆಲ್ರೆಡಿ. ಏನ್ S I T team ಅವರೇ ನನಗೇನು ಫೋನ್ ಮಾಡಿಲ್ಲ, S I T ಪರವಾದಂತಹ ಲಾಯರ್, ಸರ್ಕಾರದ ಪರವಾದಂತಹ ಲಾಯರ್ ಎಲ್ಲ ಅಂಶಗಳನ್ನ ಕೋರ್ಟ್ನಲ್ಲಿ ಜಡ್ಜ್ ಮುಂದೆ ಆಲ್ರೆಡಿ ವಾದವನ್ನ ಮಂಡಿಸಿದ್ದು ಆಗಿದೆ. ಸೊ ಇದೇ ಚಿನ್ನಯ್ಯ ನಾನು ಹೇಳಿದ್ದೆಲ್ಲವೂ ಸುಳ್ಳು, ನಾನು ಕೊಟ್ಟಂತಹ ಕಂಪ್ಲೇಂಟ್ ಸುಳ್ಳು ಅಂತ S I T ಮುಂದೆ ಜಡ್ಜ್ ಮುಂದೆ ಒಪ್ಕೊಂಡ ಮೇಲೆ ಯಾವ ಆಧಾರದ ಮೇಲೆ, ಯಾವ ಬೇಸ್ ಮೇಲೆ dharmasthala ದೇವಸ್ಥಾನದ ಆಡಳಿತ ಮಂಡಳಿಗೆ ನೋಟಿಸ್ ಅನ್ನ ಕೊಟ್ಟು ವಿಚಾರಣೆ ಮಾಡಬೇಕು ಹೇಳ್ರಪ್ಪ ನೋಡೋಣ. ಚಿನ್ನಯ್ಯ ಸ್ಟಿಕ್ ಆನ್ ಆಗಿರ್ಬೇಕಾಗಿತ್ತು ಫಸ್ಟ್ ಡೇ ಬಂದಾಗ ಕೊಟ್ಟಂತಹ ಸ್ಟೇಟ್ಮೆಂಟ್ಗೆ. ಅವ್ನು ಸ್ಟಿಕ್ ಆನ್ ಆಗಿದ್ದಿದ್ರೆ dharmasthala ದೇವಸ್ಥಾನದ ಆಡಳಿತ ಮಂಡಳಿಯವರಿಗೂ ಸಹ ನೋಟಿಸ್ ಅನ್ನ ಕೊಟ್ಬಿಟ್ಟು ವಿಚಾರಣೆ ಕರೆಸ್ತಾ ಇದ್ರು. ಆರಂಭದಲ್ಲಿ S I T ಆದಾಗ ಖುಷಿ ಪಟ್ಟವ್ರು ಯಾರು? ಇದೇ ಗ್ಯಾಂಗ್. ಗೆಲುವಿನ ಹೆಬ್ಬಾಗಿಲಿಗೆ ಬಂದಿದ್ದೀವಿ, S I T team super, government super, ಯಾರ ಒತ್ತಾಯಕ್ಕೂ ಮಣದಿಲ್ಲ super, Pranab Mohanty super, Anucheth sir ಅವರು ಸೂಪರ್, ಹೀಗೆ ಹೇಳಿದಂಥವ್ರು ಯಾರು? ಇದೇ ಗ್ಯಾಂಗ್. ಅದೇ S I T team ರಚನೆ ಆದಾಗ dharmasthala ದೇವಸ್ಥಾನದ ಆಡಳಿತ ಮಂಡಳಿ ಏನ್ ಹೇಳಿತ್ತು? ನೋ, ಇದು ಅನ್ಯಾಯ, ಇದು ಆಗಬಾರ್ದಾಗಿತ್ತು, ಸರ್ಕಾರ ದೊಡ್ಡ ತಪ್ಪನ್ನ ಮಾಡಿದೆ, ಧಾರ್ಮಿಕ ಭಾವನೆಗೆ ಧಕ್ಕೆ ತರ್ತಾ ಇದೆ, dharmasthala ಕ್ಕೆ ಅವಮಾನ ಮಾಡ್ತಾ ಇದೆ ಅಂತ ಏನಾದ್ರು ಹೇಳಿದ್ರ dharmasthala ದೇವಸ್ಥಾನ ಆಡಳಿತ ಮಂಡಳಿಯವರು? ಇಲ್ವಲ್ಲ. ಏನ್ ಹೇಳಿದ್ರು? ಪ್ರೆಸ್ ಮೀಟ್ ಮಾಡಿ, ಇದೊಂದು ಒಳ್ಳೆಯ ಬೆಳವಣಿಗೆ, ಸರ್ಕಾರದ ಈ ನಡೆಯನ್ನ ನಾನು ಸ್ವಾಗತಿಸ್ತೀನಿ, ದಯಮಾಡಿ ತನಿಖೆಯನ್ನ ಮಾಡಿ ಯಾರು ತಪ್ಪಿತಸ್ಥರು ಅದನ್ನ ಕಂಡು ಹಿಡಿದು ಅವರಿಗೆ ಶಿಕ್ಷೆ ಆಗಬೇಕು, ಈ ಒಂದು S I T formation ಅಂದ್ರೆ S I T ರಚನೆ ಆಗಿರೋದನ್ನ ನಾನು ಸ್ವಾಗತಿಸ್ತೀನಿ ಅಂತ ಹೇಳಿದ್ರು. ಯಾರು ಹೇಳಿದ್ದು? dharmasthala ದೇವಸ್ಥಾನದ ಆಡಳಿತ ಮಂಡಳಿನವರು. ಅವರು ಸ್ವಾಗತಿಸಿದ್ರು, ಇವರು ಸ್ವಾಗತಿಸಿದ್ರು. ಆದ್ರೆ ಸೆಂಟರ್ನಲ್ಲಿ ಈ ಗ್ಯಾಂಗ್ ತರ ದೇವಸ್ಥಾನದವ್ರು ಗಂಟ್ಲರ್ಕೊಳ್ಳಿಲ್ಲ. ಡೈಲಿ ಬಂದು ನೋಡಿ ಸುಳ್ಳು ಹೇಳ್ತಾ ಇದಾರೆ, ಇವ್ರಿಗೆ ನಮ್ಮ ಮೇಲೆ ದ್ವೇಷ ಇದೆ, ಇವ್ರು ನಮ್ಮನ್ನ ಹಂಗ್ ಮಾಡ್ತಾರೆ ಹಿಂಗ್ ಮಾಡ್ತಾರೆ, ಇವ್ರು ಹೇಳ್ತಾ ಇರೋದು ಸುಳ್ಳು, ಯಾವತ್ತಾದ್ರೂ ಹೇಳಿರೋದನ್ನ ಎಲ್ಲಾದ್ರೂ ನೀವು ನೋಡಿದಿರಾ? ಇವ್ರಿಷ್ಟೆಲ್ಲ ಆರೋಪ ಮಾಡಿದ್ರು ಅವ್ರು ಸೈಲೆಂಟ್ ಆಗಿರೋದನ್ನ ಮಾತ್ರ ನೀವು ನೋಡಿರ್ತೀರಾ. ದೇವಸ್ಥಾನದ ಆಡಳಿತ ಮಂಡಳಿಯವರು ಇವ್ರ ತರ ಗಂಟ್ಲರ್ಕೊಂಡಿರೋದನ್ನ ಎಲ್ಲೂ ನೋಡಕ್ ಸಾಧ್ಯನೇ ಇಲ್ಲ. ಆರಂಭದಲ್ಲಿ S I T ರಚನೆ ಆಗಿದ್ದು ಈ ಗ್ಯಾಂಗ್ ಇಂದ. ಎಸ್ I ಟಿಗೆ ಯಾರೆಲ್ಲ ಆಫೀಸರ್ಸ್ ಬೇಕು ಅನ್ನೋದನ್ನ ಡಿಸೈಡ್ ಮಾಡಿ ಆ ಆಫೀಸರ್ಸ್ನ ಹಾಕಿಸ್ಕೊಂಡಿದ್ದು ಇದೇ ಗ್ಯಾಂಗ್. ಸೊ ಹಿಂಗಿದ್ಮೇಲೆ ಇವರದ್ದೇ S I T team, ಇವರು ಇಷ್ಟಪಡುವಂತಹ ಆಫೀಸರ್ಗಳು ಅದೇ ಟೀಮ್ನಲ್ಲಿ ಇದ್ಮೇಲೆ ಈಗ ಆ S I T team ಉಲ್ಟಾ ಆಗಕ್ಕೆ ಹೆಂಗ್ ಗುರು ಸಾಧ್ಯ? ಹೆಂಗ್ ಸಾಧ್ಯ ಆಗುತ್ತೆ ಹೇಳ್ಬಿಡಿ ನನ್ಗೆ ನೋಡೋಣ. ಹೇಳ್ತಾರೆ ಈಗ S I T ಟೀಮ್ಗೆ ಪ್ರೆಷರ್ ಹಾಕಿ ತಪ್ಪು ತಪ್ಪು ಇನ್ವೆಸ್ಟಿಗೇಷನ್ ಅನ್ನ ಮಾಡಿಸ್ಬಿಟ್ಟಿದ್ದಾರೆ, S I T team ಮೇಲೆ ಪ್ರೆಷರ್ ಇದೆ, ದುಡ್ಡನ್ನ ಕೊಟ್ಟಿರ್ಬೋದು, ಸಾಕಷ್ಟು ವಾದ ವಿವಾದ ಚರ್ಚೆಗಳು ಪಬ್ಲಿಕ್ ಸೆಕ್ಟರ್ನಲ್ಲಿ ನಡೀತಾ ಇದೆ. ಅಂಥವ್ರಿಗೆ ನಾನು ಒಂದು ಪ್ರಶ್ನೆ ಕೇಳಕ್ಕೆ ಇಷ್ಟಪಡ್ತೀನಿ. S I T team form ಆದ್ಮೇಲೆ ಅದನ್ನ ಕೊಂಡ್ಕೊಳ್ಳೋ ಶಕ್ತಿ ಇರೋರು S I T team form ಆಗೋದನ್ನ ತಡೆಯೋ ಶಕ್ತಿ ಇರ್ಲಿಲ್ವಾ ಅವ್ರಿಗೆ? ಆರಂಭದಲ್ಲೇ ತಡೆದ್ಬಿಡ್ಬೋದಾಗಿತ್ತಲ್ಲ. S I T formation ಆಗ್ಲೇಬಾರ್ದು ಅನ್ನೋದನ್ನ ದುಡ್ಡಿನ ದುಡ್ಡಿದೆ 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 ಅಂತ ಹೇಳ್ತಾ ಇದ್ದೀರಲ್ಲ, ಈ ದುಡ್ಡಿಂದಾನೆ S I T team form ಆಗೋದನ್ನ ಆರಂಭದಲ್ಲೇ ತಡಿಬೋದಾಗಿತ್ತಲ್ಲ.
ಯಾಕೆ ಬಿಟ್ರು S I T team form ಆಗೋಕ್ಕೆ? ಅದ್ರ ಜೊತೆಗೆ ಇವ್ರು ಹೇಳ್ದಂಗೆ S I T team form ಆಗೋದಕ್ಕೆ ಯಾಕೆ ಬಿಟ್ರು? ಇವ್ರು ಹೇಳಿದ ಆಫೀಸರ್ಸ್ಗಳನ್ನೇ ಎಸ್ I T ಟೀಮ್ಗೆ ಹಾಕೋದಕ್ಕೆ ಯಾಕೆ ಬಿಡ್ತಾ ಇದ್ರು dharmasthala ದೇವಸ್ಥಾನದವರು? ಅಲ್ಲಿ ಏನು, ಸಮಾಜದಲ್ಲಿ ದುಡ್ಡು ಮಾಡಬಾರ್ದು, ದುಡ್ಡು ಮಾಡಿದವರು ಎಲ್ಲರೂ ಕೂಡ ಕೆಟ್ಟವರು. ಕಾಮನ್ ಪೀಪಲ್ ಪ್ರಕಾರ ದುಡ್ಡು ಮಾಡಿದವರು ಎಲ್ಲರೂ ಕೂಡ ಕೆಟ್ಟವರು. ಯಾಕೆ ಅಂದ್ರೆ ಅವ್ರ ಹತ್ರ ದುಡ್ಡಿದೆ ಗುರು, ಅವ್ರು ಏನ್ ಬೇಕಿದ್ರು ಮಾಡ್ಕೋತಾರೆ, ಅವ್ರ ಸಿಸ್ಟಮ್ನ ಕೊಂಡ್ಕೋತಾರೆ, ಅವ್ರ ಗೌರ್ಮೆಂಟ್ನ ಕೊಂಡ್ಕೋತಾರೆ, ಲಾಯರ್ನ ಕೊಂಡ್ಕೋತಾರೆ, ಪೊಲೀಸ್ನ ಕೊಂಡ್ಕೋತಾರೆ, ಇಡೀ ಸರ್ಕಾರನೇ ಕೊಂಡ್ಕೊಂಡ್ಬಿಡ್ತಾರೆ ಅವ್ರು ಮನ್ಸು ಮಾಡಿದ್ರೆ ದುಡ್ಡು ಮಾಡಿದವರು ಅನ್ನೋ ಭ್ರಮೇಲಿ ಬದುಕ್ತಾ ಇದ್ದಾರೆ ಕೆಲವರು. ಹಂಗೆ ದುಡ್ಡು ಮಾಡಿದವರು ಎಲ್ಲವನ್ನೂ ಕೊಂಡ್ಕೊಳ್ಳೋಂಗೆ ಆಗಿದ್ದಿದ್ರೆ ಇವತ್ತು ಪ್ರಜ್ವಲ್ ರೇವಣ್ಣ ಪರಪ್ಪನ ಅಗ್ರಹಾರದಲ್ಲಿ ಮುದ್ದೆ ಮುರಿಯೋ ಸ್ಥಿತಿಗೆ ಹೋಗ್ತಾ ಇರ್ಲಿಲ್ಲ. ಯಾಕೆ? ದೇವೇಗೌಡರು ಫ್ಯಾಮಿಲಿ ಅವ್ರ ಹತ್ರ ದುಡ್ಡಿರ್ಲಿಲ್ವಾ? ಇರ್ಲಿಲ್ವಾ ದುಡ್ಡು? ಎಲ್ಲವನ್ನೂ ದುಡ್ಡಿಂದಾನೇ ಕೊಂಡ್ಕೊಂಡ್ಬಿಡ್ಬೋದು, ಇಡೀ ದೇಶದಲ್ಲಿ ಯಾವ ಸಿಸ್ಟಮ್ ಅನ್ನ ಬೇಕಾದ್ರೆ ದುಡ್ಡಿಂದ ಮಟ್ಟ ಹಾಕ್ಬಿಡ್ಬೋದು ಅನ್ನೋಂಗಿದ್ದಿದ್ರೆ ಪ್ರಜ್ವಲ್ ರೇವಣ್ಣ ಅವರಿಗೆ ಇವತ್ತು ಈ ಪರಿಸ್ಥಿತಿ ಯಾಕೆ ಬರ್ತಾ ಇತ್ತು? ದುಡ್ಡಿರೋರು ಎಲ್ಲರೂ ಕೂಡ ಕೆಟ್ಟವರು ಅನ್ನೋ ಮನಸ್ಥಿತಿಯಿಂದ ಸ್ವಲ್ಪ ಹೊರಗೆ ಬಂದು ಯೋಚನೆ ಮಾಡಿ. ಈ ನಾಲ್ಕು ಜನರ ಇನ್ವಾಲ್ವ್ಮೆಂಟ್ ಇದ್ದಿದ್ದಕ್ಕೆ ಅವ್ರಿಗೆ ನೋಟಿಸ್ ಕೊಟ್ಟರು. ಚಿನ್ನಯ್ಯ ಸ್ಟಾರ್ಟಿಂಗ್ ಏನ್ ಹೇಳಿದ್ದ ಅದೇ ಸ್ಟೇಟ್ಮೆಂಟ್ಗೆ ಇವತ್ ಇವತ್ತಿನವರೆಗೂ ಸ್ಟಿಕ್ ಆನ್ ಆಗಿದ್ದಿದ್ರೆ ಧರ್ಮಸ್ಥಳದವರೆಗೂ ನೋಟಿಸ್ ಕೊಟ್ಟಿರ್ತಿದ್ರು. ಆದ್ರೆ ಚಿನ್ನಯ್ಯ ಉಲ್ಟಾ ಆದ್ಮೇಲೆ ಯಾವ ಆಧಾರದ ಮೇಲೆ dharmasthala ದವರಿಗೆ ನೋಟಿಸ್ ಕೊಡ್ತಾರೆ? ಅದ್ರ ಜೊತೆಗೆ ಚಿನ್ನಯ್ಯ ಇಷ್ಟೆಲ್ಲ ಇವರ ಇರುವಿಕೆನ, ಈ ನಾಲ್ಕು ಜನ ಇರುವಿಕೆನ, ತಿಮರೋಡಿ, ಮಟ್ಟಣ್ಣ, ಜಯಂತು, ವಿಠಲ್, ಈ ನಾಲ್ಕು ಜನರ ಇರುವಿಕೆಯನ್ನ ಎಸ್ I T ಮುಂದೆ ಹೇಳಿದ್ದಕ್ಕೇನೆ ಅವ್ರಿಗೆ ನೋಟಿಸ್ ಕೊಟ್ಟಿದ್ದು. ಇದರಲ್ಲಿ ಯಾವ ರೀತಿ ತಪ್ಪನ್ನ ಕಾಣಿಸ್ತಾ ಇದೆ, ಯಾವ ರೀತಿ ತಪ್ಪು ಕಾಣಿಸ್ತಾ ಇದೆ ನಿಮಗೆ? ನಿನ್ನೆ ವಿಡಿಯೋದಲ್ಲೂ ಇದನ್ನೇ ಹೇಳಿದ್ದು, ನೀವು ನಂಬ್ತಾ ಹೋದ್ರೆ ನಂಬಿಸ್ತಾ ಹೋಗ್ತಾರೆ. ಲೈಕ್ sujatha bhat ಅವರ ಕೇಸ್ನಲ್ಲಿ ಆದಂಗೆ ಅದ್ಯಾರೋ ಆ ರೌಡಿ ಶೀಟರ್ನ ಕರ್ಕೊಂಬಂದು ಮಾನವ ಹಕ್ಕು ಆಯೋಗದ ಏನೋ ಅಧಿಕಾರಿ ಅಂತ. ಹಿಂಗೆ ಇದೇ ತರ ನೀವು ನಂಬುತ್ತಾ ಇದ್ರೆ ನಂಬಿಸ್ತಾನೇ ಹೋಗ್ತಾರೆ. ಪ್ರಶ್ನೆ ಮಾಡಿ ನೋಡ್ರಿ, ಪ್ರಶ್ನೆ ಮಾಡಿ ನೋಡಿ. ಇವ್ರ ಹತ್ರ ಇಷ್ಟೆಲ್ಲ ಸಾಕ್ಷಿ ಇದೆ ಅಂತ ಹೇಳ್ತಾರೆ, ನಮ್ಮ ಹತ್ರ ಎಲ್ಲವೂ ಇದೆ, ಅದನ್ನು ಪ್ರೂವ್ ಮಾಡೋದಕ್ಕೆ, ಅವ್ರಿಗೆ ಗಲ್ಲಿಗೇರ್ಸೋದಕ್ಕೆ ಏನ್ ಬೇಕು ಅಷ್ಟು ಸ್ಟಫ್ ನಮ್ಮ ಹತ್ರ ಇದೆ ಅಂತ ಹೇಳ್ತಾರೆ. ಹಂಗಿದ್ಮೇಲೆ ಆ ಸಾಕ್ಷಿ ಆಧಾರಗಳನ್ನ ತೆಗೆದುಕೊಂಡು ಹೋಗಿ ಕೊಡ್ಬೇಕಲ್ಲ ಕೋರ್ಟ್ಗೆ. ಕೋರ್ಟಿಗೆ ಕೊಡೋದು ಹಾಳಾಗೋಗ್ಲಿ. ಇವ್ರು ಹೇಳ್ತಾರಲ್ಲ ಗೋಧಿ ಮೀಡಿಯಾ, ಮೀಡಿಯಾದವ್ರು, ಮೇನ್ ಸ್ಟ್ರೀಮ್ ಮೀಡಿಯಾದವರು ಅವರನ್ನು ಅವರು ಮಾರ್ಕೊಂಡಿದ್ದಾರೆ ಅಂತ. ಆ ಮಾಧ್ಯಮಗಳನ್ನಾದ್ರೂ ಬೆತ್ತಲು ಮಾಡ್ಬೇಕಲ್ಲ. ಅದೇ ಮಾಧ್ಯಮಗಳಲ್ಲಿ ಬಂದು ಕೂತ್ಕೊಂಡು ನೋಡ್ರೋ ಇಲ್ಲಿ ಸಾಕ್ಷಿ ಇದೆ, ಇವಾಗ ಏನ್ರೋ ಹೇಳ್ತೀರ ಅಂತ ಬಿಸಾಕ್ರಿ ಕ್ಯಾಮ್ರಾ ಮುಂದೆ, ಇಡೀ ಕರ್ನಾಟಕ ನೋಡ್ಲಿ. ಹ್ಮ್ ಹ್ಮ್ ಆಗಲ್ಲ. ಇವ್ರು ಇಂಟರ್ವ್ಯೂ ಕೊಡೋದು ಓನ್ಲಿ ಇವರ ಕೃಪಾ ಪೋಷಿತ ಯೂಟ್ಯೂಬ್ ಮಂಡಳಿಯ ಸದಸ್ಯರಿಗೆ ಮಾತ್ರ. ಬಂದು ಕೂತ್ಕೊಳ್ಳಿ ಟಿವಿ ನೈನಲ್ಲಿ, ಪಬ್ಲಿಕ್ ಟಿವಿನಲ್ಲಿ, ಸುವರ್ಣ ಟಿವಿನಲ್ಲಿ, ಆರ್ ಕನ್ನಡದಲ್ಲಿ, ಮೇನ್ ಸ್ಟ್ರೀಮ್ ಮಾಧ್ಯಮಗಳಲ್ಲಿ ಬಂದು ಕೂತ್ಕೊಂಡು ಸಾಕ್ಷಿ ಸಮೇತ ಬೆತ್ತಲು ಮಾಡ್ಲಿ ನೋಡೋಣ, ಇಲ್ಲ ಸಾಕ್ಷಿ ಸಮೇತ ಕೋರ್ಟ್ಗೆ ಹೋಗ್ಲಿ ನೋಡೋಣ. ಇದೆರಡನ್ನೂ ಇವ್ರು ಮಾಡಲ್ಲ. ಆದರೂ ಸಹ ಕೆಲವರು ಹೊಟ್ಟೆಗೆ ತಿಂತಾರಲ್ಲ, ಅವರು ಅವ್ರಿಗೆ ಸಪೋರ್ಟ್ ಮಾಡೋದನ್ನು ನಿಲ್ಸಲ್ಲ.
ಹೊಟ್ಟೆಗೆ ಇದನ್ನ ತಿಂದವ್ರಿಗೆ ಮಾತ್ರ ಇದ್ಯಾವುದು ಕಣ್ಣಿಗೆ ಕಾಣಿಸಲ್ಲ, ಅನ್ನ ತಿಂದವ್ರಿಗೆ ಇದೆಲ್ಲ ಕಣ್ಣಿಗೆ ಕಾಣಿಸುತ್ತೆ. ಯೋಚನೆ ಮಾಡ್ತಾರೆ. ಯೋಚನೆ ಮಾಡಿ ನೀವು. ಇವರೇ ಹೇಳಿದಂತಹ S I T team notice ಕೊಟ್ಟಿರೋದು. ಏನು ಹೊಗಳಿದ್ರು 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 pranab mohanti ಸರ್ಗೆ ಆರಂಭದ ದಿನಗಳಲ್ಲಿ. ಇವಾಗ ಅವ್ರ ವಿರುದ್ಧನೇ ಕೋರ್ಟ್ಗೆ ಹೋಗೋರೆ. ಹೆಂಗೆ ಇವ್ರ ವಿರುದ್ಧ ಯಾರು ಇವ್ರ ಷಡ್ಯಂತ್ರನ ಬಯಲಿಗಿಳಿತಾರೆ, ಇವ್ರ ವಿರುದ್ಧ ಮಾತನಾಡ್ತಾರೆ, ಇವ್ರು ಮಾಡಿರೋ ತಪ್ಪನ್ನ ಸಮಾಜಕ್ಕೆ ಕೇಳ್ತಾರೆ, ಅವ್ರ ವಿರುದ್ಧ ತಿರುಗಿ ಬಿದ್ಬಿಡೋದು, ಅವ್ರ ವಿರುದ್ಧ ತಿರುಗಿ ಬಿದ್ಬಿಡೋದೆ, ನೋ ಡೌಟ್. ಚಿನ್ನಯ್ಯನ್ ಚಿನ್ನಯ್ಯನ್ ವಿರುದ್ಧ ತಿರುಗಿ ಬಿದ್ರು, sujatha bhat ವಿರುದ್ಧ ತಿರುಗಿ ಬಿದ್ರು, S I T team ವಿರುದ್ಧ ತಿರುಗಿ ಬಿದ್ರು, ಡಿ ಕೆ ಶಿವಕುಮಾರ್ ಅವ್ರ ವಿರುದ್ಧ ತಿರುಗಿ ಬಿದ್ರು. ಈಗ ರೈಟ್ ನಾವು S I T ಟೀಮ್ನ ಲೀಡ್ ಮಾಡ್ತಾ ಇರುವಂತಹ pranab mohanti ಅವರ ವಿರುದ್ಧ ಸಹ ಇವರು ತಿರುಗಿ ಬಿದ್ದಿದ್ದಾರೆ. ಇದೆಲ್ಲ ಆದಮೇಲೆ ಕೊನೆಗೆ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ, ಸಪೋರ್ಟ್ ಮಾಡ್ತಾ ಇದ್ರಲ್ಲ, ನೀವಿನ್ನೂ ಹಿಂಗೆ ಸಪೋರ್ಟ್ ಮಾಡ್ತಾರೆ, ನಿಮಗೆ ಆ ದೇವರು ತುಂಬ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಅದ್ರ ಜೊತೆಗೆ ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಮೂಲಕ ತಿಳಿಸಿ ಅಂತ ಕೇಳ್ಕೊತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.